ನಮಸ್ತೆ ನಮ್ಮ ಆಟೋ ಚಾಲಕರು ಯಾವ ವಿಜ್ಞಾನಿಗಳು ಕಮ್ಮಿ ಇಲ್ಲ ನೋಡಿ ಬ್ಯಾಸ್ಗೆ ತುಂಬಾ ಬಿಸಿಲು ಇರ್ತದೆ ಇಲ್ಲಿ ನೋಡಿ ಇದು ಈ ಕಡೆಯಿಂದ ಗಾಡಿ ಮೂವಿಂಗ್ ಆಗ್ಬೇಕಾದ್ರೆ ಇಲ್ಲಿ ಒಂದು ಪೈಪ್ ಇದೆ ಈ ಪೈಪ್ ಅಂತ ಕೇಳ್ಬಹುದು ಡೈರೆಕ್ಟ್ ಆಗಿ ಇಲ್ಲಿ ಗಾಳಿ ಹೋಗಿ ಮತ್ತೆ ನಮ್ಮ ಆಟೋ ಚಾಲಕರ ಮಗಕ್ಕೆ ಹೊಡೆಯುವಂತ ಕೆಲಸ ಆಗುತ್ತೆ ಸರ್ ಏನಿದ್ರೆ ಯಾತ್ರಾ ಮಾಡಿದೀರ ಸರ್ ಈ ಗಾಳಿ ಬರುತ್ತೆ ಗಾಳಿ ಬರುತ್ತಲ್ಲ ಗಾಳಿ ಬರೋದಿಲ್ಲ ಇದರಲ್ಲಿ ಐಸ್ ಕ್ಯೂಬ್ ಹಾಕಿರ್ತೇನೆ ಎಲ್ಲ ಇತ್ತು ಒಳಗಡೆ ಹಾಕ್ತಾರ ಒಳಗಡೆ ಐಸ್ ಕ್ಯೂಬ್ ಹಾಕ್ಬಿಟ್ಟು ನನ್ನ ಮುಖಕ್ಕೆ ಗಾಳಿ ಹೊಡಿಯತ್ತರ ಇಟ್ಬಿಟ್ರೆ ಇದು ಮುಖಕ್ಕೆ ಗಾಳಿ ಹೊಡಿಯತ್ತೆ ಗಾಳಿ ಹೊಡಿಬೇಕಾದ್ರೆ ಸ್ವಲ್ಪ ಗಾಳಿ ತನ್ನಕ್ ಬರುತ್ತೆ ಐಸ್ ಕ್ಯೂಬ್ ಹಾಕಿ ಅಲ್ವಾ ಅದರಿಂದ ಸ್ವಲ್ಪ ತನ್ನಕ್ ಬರುತ್ತೆ ಸ್ವಲ್ಪ ಹೆಸರು ಗೊತ್ತಾಗಿಲ್ಲ ತಂಗ ಅಂತ ಯಾವ ಏರಿಯಾ ಸರ್ ಜೆ ಪಿ ನಗರ್ ಜೆ ಪಿ ನಗರ್ ನೋಡಿ ಸಿಂಪಲ್ ಖರ್ಚು ಅಂದ್ರೆ ಬ್ಯಾಸ್ಕೆ ಬಸ್ ಲೆಲ್ಲಿ ಏನ್ ಟೆಕ್ನಿಕ್ ಮಾಡಿದ್ದಾರೆ ನಮ್ಮ ಆಟೋ ಚಾಲಕರು ಸರ್ ನಿಮ್ಗೆ ಐಡಿಯಾ ಕೊಟ್ಟಿದ್ದಾರೆ ನಾನೇ ಹಂಗೆ ಮಾಡಿದೆ ಯೂಟ್ಯೂಬ್ ಅಲ್ಲಿ ಬೇರೆ ನೋಡಿದ್ದೆ ಅದರಿಂದ ಹಂಗೆ ಮಾಡಿಸ್ತೇನೆ ಚೆನ್ನಾಗಿದ್ಯಾ ಗಾಡಿ ಎಲ್ಲ ಬರುತ್ತಾ ಥ್ಯಾಂಕ್ ಯು ಸರ್ ನಮಸ್ತೆ ನಮ್ಮ ಆಟೋ ಚಾಲಕರು ಯಾವ ವಿಜ್ಞಾನಿಗೂ ಏನು ಕಮ್ಮಿ ಇಲ್ಲ ನೋಡಿ ಬ್ಯಾಸಿಗೆ ತುಂಬ ಬಿಸಿಲು ಇರ್ತದೆ ಇಲ್ಲಿ ನೋಡಿ ಇದು ಈ ಕಡೆಯಿಂದ ಗಾಡಿ ಮೂವಿಂಗ್ ಆಗ್ಬೇಕಾದ್ರೆ ಇಲ್ಲಿ ಒಂದು ಪೈಪ್ ಇದೆ ಈ ಪೈಪ್ ಯಾಕೆ ಅಂತ ಕೇಳ್ಬೋದು ಡೈರೆಕ್ಟಾಗಿ ಇಲ್ಲಿ ಗಾಳಿ ಹೋಗಿ ಮತ್ತೆ ನಮ್ಮ ಆಟೋ ಚಾಲಕರ ಮಗೋಕೆ ಹೊಡೆಯುವಂತ ಕೆಲಸ ಆಗುತ್ತೆ ಸರ್ ಏನ್ ಯಾತ್ರಾ ಮಾಡಿದಿರ ಸರ್ ಹಿಂಗ ಗಾಳಿ ಬರುತ್ತೆ ಗಾಳಿ ಬರುತ್ತಲ್ಲ ಗಾಳಿ ಬರೋದ್ರಲ್ಲಿ ಐಸ್ ಕ್ಯೂ ಬ್ಯಾಕ್ ಬಿಡ್ತೀನಿ ಐಸ್ ಕ್ಯೂಬ್ ಆಗ್ಬಿಟ್ಟು ನನ್ನ ಮುಖಕ್ ಗಾಳಿ ಹೊಡಿಯೋತರ ಇಟ್ಬಿಟ್ರೆ ಇದು ನಮ್ಮ ಮುಖಕ್ ಗಾಳಿ ಹೊಡಿಯತ್ತೆ ಗಾಳಿ ಹೊಡಿಬೇಕಾದ್ರೆ ಸ್ವಲ್ಪ ಗಾಳಿ ತನ್ನಕ್ ಬರುತ್ತೆ ಐಸ್ ಕ್ಯೂಬ್ ಹಾಕಿರ್ತೀವಲ್ವಾ ಅಲ್ವಾ ಅದರಿಂದ ಸ್ವಲ್ಪ ತನ್ನಕ್ ಬರುತ್ತೆ ಸ್ವಲ್ಪ ಮೆಸ್ರೆ ಗೊತ್ತಾಗಿಲ್ಲ ಗಂಗಾ ಅಂತ ಯಾವ ಏರಿಯಾ ಸರ್ ಜೆ ಪಿ ನಗರ್ ಜೆ ನಗರ್ ನೋಡಿ ಸಿಂಪಲ್ ಖರ್ಚು ಅಂದ್ರೆ ಬ್ಯಾಸ್ಗೆ ಬ್ಯಾಸ್ಕೆ ಗಳಲ್ಲಿ ಏನ್ ಟೆಕ್ನಿಕ್ ಮಾಡಿದ್ದಾರೆ ನಮ್ಮ ಆಟೋ ಚಾಲಕರು ಸರ್ ನಿಮ್ಗೆ ಐಡಿಯಾ ಕೊಟ್ಟಿದ್ದಾರ ನಿಲ್ಲ ನಾನೇ ಐಡಿಯಾ ಮಾಡಿದೆ ಯೂಟ್ಯೂಬ್ ಅಲ್ಲಿ ಬೇರೆ ನೋಡಿದ್ದೆ ಅದರಿಂದ ಹಂಗೆ ಮಾಡಿಸ್ತೇನೆ ಚೆನ್ನಾಗಿದ್ಯಾ ಗಾಳಿ ಬರುತ್ತಾ ಥ್ಯಾಂಕ್ ಯು ಸರ್ ತುಂಬ ಧನ್ಯವಾದ